ಆ, ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು chitradurga ಜಿಲ್ಲೆ ಕ್ಯಾದಿಗೆರೆ ಎಸ್ ಕೆ ಬಿ ನರ್ಸರಿಗೆ ಬಂದಿದ್ವಿ. ಇಲ್ಲಿ ಮಂಜಣ್ಣವ್ರು ಇದ್ದಾರೆ. ಆಲ್ರೆಡಿ ಮಂಜಣ್ಣರವರು ಇವ್ ಎರಡು ವರ್ಷದಿಂದ ಒಂದು ಮೂರ್ನಾಲ್ಕು ವಿಡಿಯೋ ನಾವು ಹಾಕ ಹಾಕಿ ನಮ್ಮ ಚಾ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಹಾಕಿದ್ದೀವಿ ಸ್ನೇಹಿತರೆ. ಇವರಲ್ಲಿ ಸೇವಂತಿಗೆ ಬೆಳೆಯಲ್ಲಿ ಏನೇನು ಸ್ವಲ್ಪ ಡಿಫ್ರೆಂಟ್ ವೆರೈಟೀಸ್ ಬರ್ತವೆ, ಎಲ್ಲಾ ವೆರೈಟೀಸ್ ಸಿಗ್ತವೆ. ಆ, ಉದಾಹರಣೆಗೆ ಪಚ್ಚ ಆಗಿರ್ಬೋದು, ಚಾಂದಿನಿ ಆಗಿರ್ಬೋದು, ಪೇಪರ್ ವೈಟ್ ಆಗಿರ್ಬೋದು, ಈ ತರ ಸೇವಂತಿಗೆಯಲ್ಲಿ ಏನೇನು ವೆರೈಟಿ ಬರುತ್ತೆ ಎಲ್ಲ ಇವ್ರ ನರ್ಸರಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಎಸ್ ಕೆ ಬಿ ನರ್ಸರಿ ಅಂತ ಹೇಳ್ಬಿಟ್ಟು ವಿಡಿಯೋ ಪೂರ್ತಿ ನೋಡ್ರಿ. ಮಂಜಣ್ಣವ್ರು ಇದಾರೆ, ಎಲ್ಲ ಮಾಹಿತಿ ಕೊಡ್ತಾರೆ. ಆ, ಮಂಜಣ್ಣವ್ರ ನಮಸ್ಕಾರ.
ನಮಸ್ಕಾರ.
ಆ, ಅಣ್ಣಾರ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಂಡು ಎಷ್ಟು ವರ್ಷದಿಂದ ಕೃಷಿ ಮಾಡ್ತೀರಾ, ಈ ನರ್ಸರಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು, ಸ್ವಲ್ಪ ಮಾಹಿತಿ ಕೊಡ್ರಿ. ಹೊಸಬ್ರು ವಿಡಿಯೋ ನೋಡ್ತಿರ್ತಾರೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಮಂಜುನಾಥ್ ಅಂತ, ಕ್ಯಾದಿಗೆರೆ, chitradurga taluk, chitradurga ಜಿಲ್ಲೆ.
ಓಕೆ. ಹಾ ಹಾ ಓಕೆ.
ಹಾಂ,
ಅಣ್ಣ, ಈ ನರ್ಸರಿ ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ?
ನಾವು ನರ್ಸರಿಗೆ ಏಳು ವರ್ಷದಿಂದ ನಡೆಸ್ತಾ ಇದೀವಿ.
ಏಳು ವರ್ಷದಿಂದ ನಡೆಸ್ತಾ ಇದೀರಾ.
ಹ್ಞೂ,
ಓಕೆ. ನೀವು ಸೇವಂತಿಗೆ ಎಷ್ಟು ವರ್ಷದಿಂದ ಬೆಳಿತಿದ್ದೀರ ಅಣ್ಣ?
ನಾವೊಂದು ಹತ್ತು ಹದಿನೈದು ವರ್ಷದಿಂದ ಬೆಳಿತಾ ಇದೀವಿ ಹೂವನ.
ಹೂವು ಬೆಳಿತಾ ಇದೀರಾ.
ಹ್ಞೂ,
ಓಕೆ ಅಣ್ಣ, ಈ ನಿಮ್ ನರ್ಸರಿಯಲ್ಲಿ ಏನೇ ಸೇವಂತಿಗೆಯಲ್ಲಿ ಏನೇನ್ ತಳಿಗಳು ಸಿಗ್ತವೆ?
ನಾವು ಸೇವಂತಿಗೆಯಲ್ಲಿ ನಮಗೆ ಯಾವ ಸೀಸನ್ಗೆ ಯಾವ್ಯಾವ ಬೆಳೆ ಹೂವು ಬರ್ತಾವ ಅವು ಸೀಸನಿಗೆ ಬರೋ ಸಸಿಗಳು ಸಿಗ್ತಾವೆ.
ಹ್ಮ್ ಹ್ಮ್
ವರ್ಷ ಪೂರ ಸಿ ವರ್ಷ ಪೂರ ಸಿಗ್ತವೆ.
ವರ್ಷ ಪೂರ್ತಿ ಸಿಗ್ತವೆ. ಓಕೆ, ಒಂದ್ ನಾಲ್ಕೈದು ತಳಿಗಳು ಹೇಳ್ಬಿಡ್ರಿ ಅಣ್ಣ.
ಈ ಈಗ ಸೀಸನ್ ಅಂದ್ರೆ ಮೂರು ತಿಂಗಳು ಚಾಂದಿನಿ, ಪೇಪರ್ ವೈಟು, ಪೇಪರ್ ಎಲ್ಲ, ಸೆಂಟ್ ಎಲ್ಲ, ಸೆಂಟ್ ವೈಟು, ಹ್ಞೂ ಪರ್ಪಲ್.
ಹ್ಮ್ ಓಕೆ. ಹಾ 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 ಪರ್ಪಲ್.
ಹ್ಞೂ,
ಓಕೆ ಅಣ್ಣ, ಸೇವಂತಿಗೆ ಓವರ್ ಆಲ್ ಎಷ್ಟು ತಿಂಗಳು ಬೆಳೆ?
ಸೇವಂತಿಗೆ ವರ್ಷ ಪೂರ ಬೆಳಿಬೋದಣ್ಣ.
ಅಲ್ಲಲ್ಲ, ಹಾಕಿದ ಮೇಲೆ ಎಷ್ಟು ತಿಂಗಳಿಗೆ ಹೂವಾಗಿ
ಹಾಕಿದ ಮೇಲೆ ಒಂದು ಮೂರು ತಿಂಗಳಿಗೆ ಬರ್ತವೆ, ನಾಲ್ಕು ತಿಂಗಳಿಗಂತೂ ಕ ಬಂದೇ ಬರುತ್ತೆ. ಹಾಕಿದ ಮೇಲೆ ನಾಲ್ಕು ತಿಂಗಳಿಗೆ ಬರುತ್ತೆ.
ಬಂದೇ ಬರುತ್ತೆ. ಹಾ ಹಾ ಓಕೆ ಅಣ್ಣ, ಸೇವಂತಿಗೆ ಹೂ ಚ ಹೂ ಚೆನ್ನಾಗಿ ಬರೋದು ಯಾವ ಕಾಲದಲ್ಲಿ?
ಹ್ಞೂ, ಹೂ ಚೆನ್ನಾಗಿ ಬರೋದು ಬೇಸಿಗೆ ಮಳೆಗಾಲ, ಶ್ರಾವಣದಾಗ ಚೆನ್ನಾಗಿ ಬರುತ್ತೆ ಮಳೆಗಾಲದಾಗೆ.
ಓಕೆ,
ಬೇಸಿಗೆ ಕಾಲದಾಗ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಔಷಧಿ ತಾಣುತ್ತೆ ಅಷ್ಟೇ.
ಜಾಸ್ತಿ ಇದನ್ನ ಕೇಳುತ್ತೆ, ಮೆಡಿಸಿನ್ ಕೇಳುತ್ತೆ.
ಔಷಧಿ ಹಾಂ ಹಾಂ.
ಹಾ ಹಾ ಓಕೆ ಅಣ್ಣ, ಸೇವಂತಿಗೆಯಲ್ಲಿ ಒಳ್ಳೆ ಇಳುವರಿ ಬರೋದು ಹೂವಾಗ್ಲಿ ಅಥವಾ ಹೂವಿಂದ ಕೀಪಿಂಗ್ ಕ್ವಾಲಿಟಿ ಆಗ್ಲಿ, ಒಳ್ಳೆ ಮಾರ್ಕೆಟ್ ಸಿಗೋದು ಯಾವ ಕಾಲದಲ್ಲಿ, ಯಾವ ತಳಿಗಳು ಜಾಸ್ತಿ?
ಈಗ ಮಳೆಗಾಲದಾಗೆ ಮೂರು ತಿಂಗಳು ಚಾಂದಿನಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಬೇಸಿಗೆಗೆಲ್ಲ ಸೆಂಟ್ ಎಲ್ಲ ಚೆನ್ನಾಗಿ ಬರುತ್ತೆ, ಸೆಂಟ್ ವೈಟ್ ಸೆಂಟ್ ಎಲ್ಲ ಚೆನ್ನಾಗಿ ಬರ್ತವೆ.
ಹ್ಮ್ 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 ಹಾ ಹಾ ಓಕೆ ಆಯ್ತಣ್ಣ, ಇದು ಸೇವಂತಿಗೆದು ಕಡ್ಡಿ ಏನ್ ಬರುತ್ತೆ?
ಹ್ಮ್
ನೀವು ಇಲ್ಲೇ ಓನ್ ರೆಡಿ ಮಾಡ್ತೀರಾ ಅಥವಾ ಹೊರಗಡೆಯಿಂದ ತರಿಸ್ತೀರಾ?
ಕಟ್ಟಿಂಗ್ಸ್ ಇಲ್ಲ, ಮೂರ್ ತಿಂಗಳು ಚಾಂದಿನಿ ಮಾತ್ರ ನಾವೇ ರೆಡಿ ಮಾಡ್ತೀವಿ.
ಓಕೆ.
ನಮ್ದೇ ಹೊಲ್ದಾಗ ಹಾಕಿರ್ತೀವಿ, ಚೆನ್ನಾಗ್ ಬಂದಿರುತ್ತೆ, ಅದನ್ನೇ ತಗೊಂಡು ನಾವು ಸಸಿ ಮಾಡ್ತೀವಿ, ಅದನ್ನೇ ಕೊಡು ಅಂತಾರೆ.
ಹಾ ಹಾ ಓಕೆ,
ಇನ್ನೆಲ್ಲ ನಾವು ತಮಿಳ್ನಾಡಿಂದ ತರ್ಸೆ ಮಾಡ್ತೀವಿ.
ತರಿಸ್ಬಿಟ್ಟೆ ಮಾಡೋದು.
ಹ್ಮ್
ಓಕೆ, ಈಗ ಪ್ರೆಸೆಂಟ್ ಅಣ್ಣ ಏನೇನ್ ರೇಟ್ ಅದಾವೆ? ಇವಾಗ ಇನ್ಮೇಲೆ ಮಳೆಗಾಲ ಶುರುವಾಗ್ತಾ ಇದೆ.
ಇವಾಗ ಪೇಪರ್ ಎಲ್ಲ ಎಲ್ಲ ಎಂಬತ್ತೊಂಬತ್ತು ಪೈಸೆ ಐತೆ, ಚಾಂದಿನಿ ಎಂಬತ್ತು ಪೈಸೆ ಐತೆ, ಸೆಂಟ್ ಎಲ್ಲ ಒಂದು ರೂಪಾಯಿ ಐತೆ.
ಓಕೆ. ಹ್ಮ್ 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 ಹಾ ಹಾ ಓಕೆ, ಕಾಲ್ ಕಾಲಕ್ಕೆ ಬೇಡಿಕೆ ಅನುಸಾರ ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್ ಹಾಂ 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 ಹೆಚ್ಚಿಗೆ ಆಗುತ್ತೆ.
ಹಾ ಓಕೆ ಅಣ್ಣ, ಇಲ್ಲಿ ನಾರ್ಮಲ್ ಆಗಿ ಒಂದ್ ಎಕರೆಗೆ ಹಾಕೋರಾಗ್ಲಿ ಜನ ಜಾಸ್ತಿ ಏನ್ ಕೇಳ್ತಾರೆ ಬಂದಾಗ ಇಲ್ಲಿ ನಾರ್ಮಲ್ ಆಗಿ? ಆ, ಒಂದ್ ಎಕರೆಗೆ ಎಷ್ಟು ಸಸಿ ಬೇಕಾಗತ್ತೆ ಹೊಸರು ಬೆಳೆಯರಾದ್ರೆ?
ಹಾಂ, ಹೊಸಬ್ರು ಒಳ್ಳೆಯವ್ರು ಕೇಳ್ತಾರೆ, ಎಷ್ಟು ಅಡಿ ದಾಯ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಬೆಡ್ ಮಾಡ್ಬೇಕು, ಎಷ್ಟು ಅಡಿ ಮಾಡ್ಬೇಕು, ಯಾವ ತಳಿ ಹಾಕ್ಬೇಕು ಈಗ, ಆಮೇಲೆ ಯಾ ಇದು ಎಷ್ಟು ಸಾವಿರ ಹಿಡಿತತ್ ಒಂದ್ ಎಕರೆಗೆ, ಹಂಗೆಲ್ಲ ಕೇಳ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ ಅಣ್ಣ, ನಿಮ್ ನರ್ಸರಿಯಲ್ಲಿ ಸೇವಂತಿಗೆ ಬಿಟ್ಬಿಟ್ಟು ಬೇರೆ ಇನ್ನೇನ್ ಸಿಗುತ್ತೆ? ಸಸಿಗಳು ಏನಾರು ಸಿಗೋದಾದ್ರೆ?
ನಮ್ಮ ಹತ್ರ ಬರೇ ಹೂವ ಹೂವಿನ ಸಸಿ ಎಲ್ಲ ಸಿಗುತ್ತೆ, ಎಲ್ಲ ಹೂವಿನ ಸಸಿನೇ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಮೇಜರ್ ಆಗಿ ಸೇವಂತಿಗೆ.
ಹಾಂ, ಮೇಜರ್ ಸೇವಂತಿಗೆ.
ಸೇವಂತಿಗೆ ಅಣ್ಣ, ಇದು ಸಿಗುತ್ತಾ ಯಾವ್ದು ಕಾಕಡ ಹೂವಿನ ಸಸಿ ಸಿಗುತ್ತಾ?
ನಮ್ಮ ಕಡೆ ಜಾಸ್ತಿ ಬೆಳೆ ಸೇವಂತಿಗೆನಲ್ಲ, ಸೇವಂತಿಗೆ, Kakada, mallige, ದುಂಡು, ಮಿರಬಲ್ ಸಸಿ ಅವೆಲ್ಲವೂ ಸಿಗ್ತಾವೆ.
ಹಾ ಹ್ಮ್ ಹ್ಮ್ ಆ, ಮುಂಚೆಲ್ಲ ಆರ್ಡರ್ ನಿಮಗೆ ಹೇಳಿದ್ರೆ ನೀವು ತರಿಸ್ಕೊಡ್ತೀರಲ್ವಾ?
ಇವೇನು ಆರ್ಡ್ರ್ ಹೇಳೋದು ಬೇಡ, ಹಂಗೆ ಬಂದ್ರೆ ಸಿಗ್ತವೆ ಸೇವಂತಿಗೆ ಸಸಿ.
ಹಾ ಹ್ಮ್
ಅವು ಕಾಕಡ, ದುಂಡು, ಮಲ್ಲೆ ಎಲ್ಲ ಆರ್ಡ್ರ್ ಹೇಳು.
ಆರ್ಡರ್ ಹೇಳ್ಬೇಕು ಮುಂಚೆ ನಮ್ಗೆ ಇಷ್ಟು ಬೇಕು ಅಂದ್ರೆ ನೀವು ರೆಡಿ ಮಾಡ್ಕೊಡ್ತೀರಾ.
ಹ್ಮ್ ಹ್ಮ್ ಆರ್ಡ್ರ್ ಹೇಳ್ಬೇಕು.
ಅವ್ರಿಗೆ ಯಾವ ತಳಿ ಬೇಕಾಗುತ್ತೆ, ಯಾವ ಊರು ಎಲ್ಲ ಕೇಳ್ಕೊಂಡು ಹೇಳ್ತೀರಾ ಡೀಟೇಲ್ಸ್.
ಹಾಂ, ಆರ್ಡ್ರ್ ಹೇಳ್ಬೇಕು.
ಹಾ ಓಕೆ ಅಣ್ಣ, ಸೇವಂತಿಗೆಗೆ ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ತಗೊಂಡ್ರೆ ಒಳ್ಳೆ ಚೆನ್ನಾಗಿ ಬೆಳಿಬೇಕಂದ್ರೆ?
ಸಾಲಿಂದ ಸಾಲಿಗೆ ನಾಲ್ಕು ಅಡಿ ಇದ್ರೆ ಚೆನ್ನಾಗೆ, ಗಿಡದಿಂದ ಗಿಡಕ್ಕೆ ಒಂದು ಕಾಲಡಿ, ಅದು ಡ್ರಿಪ್ ಸಿಸ್ಟಮ್ ಎಲ್ಲ ಹ್ಮ್ ಇದ್ರೆ ಗಾಳಿ ಬೆಳಕಾಡುತ್ತೆ, ಚೆನ್ನಾಗಿ ಹೂ ಬರುತ್ತೆ ನಾಲ್ಕು ಅಡಿ ಇದ್ರೆ.
ಚೆನ್ನಾಗಿ. ಓಕೆ. ಹಾ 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 ಓಕೆ ಓಕೆ ಅಣ್ಣ, ಈಗ ಸೇವಂತಿಗೆ ಯಾರೊಬ್ರು ರೈತರು ಬಂದಿದ್ದಾರೆ, ಬೇಕು ಸಸಿ ಬೇಕು ಅಂತೇಳಿ, ಯಾವ ಊರಿಂದ ಬಂದಿದ್ದಾರೆ, ಏನ್ ತಳಿ ಅವರು ಕೇಳಿದ್ರು ನಿಮ್ಮ ಮುನ್ನಣ್ಣ ಯಾವ್ದು ಚೆನ್ನಾಗಿ ಅಂತೇಳಿ, ನೀವು ಯಾವ ತರ ಸ್ವಲ್ಪ ಅವ್ರಿಗೆ ಗೈಡ್ ಮಾಡ್ತೀರಾ ಸ್ವಲ್ಪ ಮಾಹಿತಿ.
ಹ್ಮ್ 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 ಅವ್ರು ಶಿರಾದ ಹತ್ರ ಹಳ್ಳಿಯಿಂದ ಬಂದಿದ್ದಾರೆ. ಇವಾಗ ಶ್ರಾವಣಕ್ಕೆ ಬರೋದು ಯಾವ್ದು ಚೆನ್ನಾಗ್ ಬರುತ್ತೆ ಕೊಡೋಣ ಅಂದ್ರು.
ಹಾ ಹಾ
ಹಂಗಾಗಿ ನಾವು ಅವ್ರಿಗೆ ಮೂರು ತಿಂಗಳು ಚಾಂದಿನಿ ಕೊಡ್ತಾ ಇದೀವಿ, ಆಮೇಲೆ ಸೆಂಟ್ ಎಲ್ಲಾನು ಕೊಡ್ತಾ ಇದೀವಿ. ಅದು ಶ್ರಾವಣ ಆದ್ಮೇಲೆ ಬರುತ್ತೆ ಸೆಂಟ್, ಗಣೇಶನ ಹಬ್ಬಕ್ಕೆ ಸೆಂಟ್ ಎಲ್ಲಾನು ಕೊಡ್ತಾ ಇದೀವಿ.
ಹಾ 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 ಓಕೆ ಅಣ್ಣ, ಅವರು ಸಿರಾದಿಂದ ಇಲ್ಲಿ ಕಾಂಟ್ಯಾಕ್ಟ್ ಆದ್ರೆ ಮೊದ್ಲಿಂದ ಬರಾರ ಅಥವಾ ಹೆಂಗೆ?
ಇಲ್ಲ, ಮೊದ್ಲಿಂದ ಏನಲ್ಲ, ಈ ನಮ್ಮ ಕಾಂಟ್ಯಾಕ್ಟ್ ಒಬ್ರಿಂದ ಒಬ್ರು ಹಿಂಗೆ ಕಾಂಟ್ಯಾಕ್ಟ್ ತಗೊಂತಾರೆ.
ಹ್ಮ್ ಹ್ಮ್ ಅವ್ರಿಗೆ ಇಲ್ಲಿ ಯಾರೋ ರಿಲೇಷನ್ ಇರ್ತಾರೆ, ಕೇಳ್ಕೊಂಬಿಟ್ಟು ಫ್ರೆಂಡ್ಸ್ ಎಲ್ಲ ಕೇಳ್ಕೊಂಡು ಹಿಂಗ್ ಬರ್ತಾರೆ.
ಹ್ಮ್ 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 ಅಲ್ಲಿ ಅಕ್ಕಪಕ್ಕ ದೂರ ಬೆಳೆಯಾರ ಯಾರಂತ ಆಡೋಗಿದ್ರೆ ಅವ್ರನ್ನ ಕೇಳ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್ ಈಗ ಅವ್ರಣ್ಣ ನಾರ್ಮಲ್ ಆಗಿ ಅವ್ರೇನಾದ್ರು ಓನ್ ವೆಹಿಕಲ್ ಅಲ್ಲಿ ಬಂದ್ರೆ ಹೆಂಗ್ ಬಂದಿದ್ದಾರೆ?
ಇಲ್ಲ, ಬೇರೆ ಬಸ್ನೇ ಬಂದಿದ್ದಾರೆ, ಬಸ್ನಾಗ ಹೋಗ್ತಾರೆ.
ಬಸ್ನಾಗ ಹೋಗ್ತಾರೆ.
ಹ್ಮ್ ಐದ್ ಐದ್ ಸಾವಿರ ಸಸಿ.
ಈಗ ಅವ್ರು ಎಷ್ಟು ಸಾವಿರ ಸಾವಿರ ಸಸಿ, ಐದ್ ಸಾವಿರ ಸಸಿನ ಬಸ್ಸಲ್ಲೇ ಕ್ಯಾರಿ ಮಾಡ್ಬೋದಾ?
ಹ್ಮ್ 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 ತಗೊಂಡು ಕಿತ್ಕೊಂಡು ಹೋಗ್ಬೋದು, ಎರಡು ಚೀಲ ಆಗುತ್ತೆ, ಎರಡು ಎರಡುವರೆ ಸಾವಿರ.
ಎಷ್ಟೊಂದ್ ಚೀಲ ಆಗುತ್ತಾ? ಎರಡು ಚೀಲ ಆಗುತ್ತೆ, ಬಸ್ಸಲ್ಲೇ ಹಾಕೊಂಡು ಹೋಗ್ಬೋದು.
ಹ್ಮ್ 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 ಹಾಕೊಂಡು ಹೋಗ್ಬೋದು.
ಓಕೆ ಅಣ್ಣ, ಬೈಕಲ್ಲಿ ಲೋಕಲ್ ಒಂದ್ ಐವತ್ತು ಕಿಲೋಮೀಟರ್ ಎಲ್ಲಿವರೆಗೂ ತಗೊಂಡ್ ಹೋಗ್ತಾರೆ, ಎಷ್ಟು ಇಟ್ಕೊಂಡು ಹೋಗ್ಬೋದು ಒಂದು ಬೈಕಲ್ಲಿ?
ಒಂದು ಐದರಿಂದ ಆರು ಐದು ಸಾವಿರ ಇಟ್ಕೊಂಡು ಹೋಗ್ಬೋದು ಬೈಕಲ್ಲಿ. ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಜಾಸ್ತಿ ಆರ್ಡರ್ ಇದ್ರೆ ಒಂದು ಮೂವತ್ತು ಸಾವಿರ ಹಂಗಿದ್ರೆ ನಾವೇ ಇಳಿಸ್ಬರ್ತೀವಿ ನಮ್ಮದೇ ಗಾಡಿಗೆ.
ಬೈಕಲ್ಲಿ ಐದ್ ಸಾವಿರ ಲೋಕಲ್ ಒಂದ್ ಮೂವತ್ತೈವತ್ತು ಕಿಲೋಮೀಟರ್ ಒಳಗಾರ ಇಟ್ಕೊಂಡು ಹೋಗ್ಬೋದು. ಹಾ ಓಕೆ. ಹಾ ನಿಮ್ ಕಡೆಯಲ್ಲೇ ಒಂದು ಸರೌಂಡಿಂಗ್ ಒಂದು ಐವತ್ತು ಕಿಲೋಮೀಟರ್ ಸರೌಂಡಿಂಗ್ ಆದ್ರೆ ನೀವು ಹೇಳಿಸ್ ನೀವು ಹೇಳಿಸ್ತೀರ.
ಹ್ಮ್ ನಾವೇ ಇಳಿಸ್ಬರ್ತೀವಿ. ಹ್ಮ್
ಹಾ ಓಕೆ ಅಣ್ಣ, ಇಲ್ಲಿ ಈಗ ಏನು ಸೇವಂತಿಗೆ ಕಾಣ್ತಾ ಇದೆ ಒನ್ ಟು ಎಷ್ಟು ತಿಂಗಳು ಅಥವಾ ಎಷ್ಟು ದಿವಸದ್ದು ಕೊಡ್ತೀರಾ? ಯಾವ ತರ ಎಲೆ ಎಷ್ಟು ಎಲೆ ಆಗಿರ್ತವೆ ಹೆಂಗೆ?
ಇದು ಪರ್ಪಲ್ ಅಂತ ಈಗ ಇರೋದು.
ಓಕೆ,
ಅದು ಬೇರೆ ಫುಲ್ ಬಂದ್ಮೇಲೆ ಹಾಕಕ್ ರೆಡಿ ಆದ್ಮೇಲೆ ಒಂದ್ ಇಪ್ಪತ್ತು ಇಪ್ಪತ್ತೆರಡು ದಿನಕ್ಕೆ ಕೊಡ್ತೀವಿ ಸರ್.
ಇಪ್ಪತ್ತೆರಡು ದಿನ ಕೊಡ್ತೀರಾ?
ಹ್ಮ್ ಹ್ಮ್
ಹಾ ಹಾ ಓಕೆ ಅಣ್ಣ, ಸೇವಂತಿಗೆಗೆ ಮೇಜರ್ ಆಗಿ ಏನ್ ರೋಗಗಳು ಕ- ಬರುತ್ತೆ ಜಾಸ್ತಿ? ಮಳೆಗಾಲದಾಗ ಯಾವ್ದು ಬರುತ್ತೆ, ಬೇಸಿಗೆಯಲ್ಲಿ ಯಾವ್ದು ಬರುತ್ತೆ?
ಈಗ ಮಳೆಗಾಲದಾಗೆ ಈ ಮಳೆ ಜಾಸ್ತಿ ಬಂತಂದ್ರೆ ಹೂವಿನ ಮೇಲೆ ಗಿಡ ಮಲಗೋದು, ಆಮೇಲೆ ಬೆಂಕಿ ರೋಗ ಅವು ಬರ್ತವೆ.
ಹ್ಮ್ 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 ಓಕೆ
ಈಗ ಬೇಸಿಗೆಗೆಲ್ಲ ಈ ಸೆಂಟೆಲ್ಲಗಳಿಗೆ ಇದಕ್ಕಿದ್ದಂಗೆ ಸೊರಗು ರೋಗ ಅಂತ ಇದಕ್ಕಿದ್ದಂಗೆ ಗಿಡ ಒಣಗೋ ರೋಗ ಬರ್ತೈತಿ.
ಓಕೆ ಹಾ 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 ಇನ್ನು ಪರ್ಫೆಕ್ಟ್ ಆಗಿದೆ ಅಂತ ಇನ್ನು ಸಿಕ್ಕಿಲ್ಲ.
ಅದೇ ಓವರ್ ಜಾಸ್ತಿ ಆಗತ್ತೆ. ಅದಕ್ಕೆ ಯಾವುದೇ ಮೆಡಿಸಿನ್ ಇನ್ನೂ ಸಿಗ್ತಾ ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಹಾ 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 ಓಕೆ. ನೀವೆಲ್ಲ ನಿಮ್ಮ ಅನುಭವದ ಮೇಲೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ?
ಹ್ಮ್ ಅನುಭವದ ಮೇಲೆ ನಾವು ಹ್ಮ್ ನಾವು ಬೆಳೆಯೋ ಅನುಭವದ ಮೇಲೆ
ಈ ಕಡೆ ರೈತರಿಗೆಲ್ಲ ಗೊತ್ತಿರುತ್ತೆ, ಆ ಅನುಭವದ ಮ್ಯಾನೇಜ್ ಮಾಡ್ತಾರೆ. ಹ್ಮ್ ಹ್ಮ್ ಓಕೆ ಅಣ್ಣ, ಸೇವಂತಿಗೆ ನೀವು ಇಲ್ಲಿ ಜಾಸ್ತಿ ಮಾರ್ಕೆಟ್ ಮಾಡೋದು ಯಾವ್ದು, ದುರ್ಗನ ಅಥವಾ ಲೂಸ್ ಬೆಂಗಳೂರಿಗೆ ಕಳಿಸ್ತಾರೆ ಯಾವ ತರ?
ನಾವು ದುರ್ಗ ಬೆಂಗಳೂರು ಕಟ್ಸಿ ಯಶವಂತಪುರ ಮಾರ್ಕೆಟಿಗೆ ಕಳಿಸ್ತೀವಿ. ಲೂಸ್ ಆದ್ರೆ ಬೆಂಗಳೂರು ಸಿಟಿ ಮಾರ್ಕೆಟ್, ದಾವಣಗೆರೆಗೆ ಕಳಿಸ್ತೀವಿ.
ಹಾ ಹಾ ಓಕೆ ಓಕೆ ಅಣ್ಣ, ಈ ವರ್ಷ ಬೇಸಿಗೆಯಲ್ಲಿ ಸೆಂಟ್ ಎಲ್ಲ ತುಂಬಾ ಬೆಳೆದಿದ್ದಾರೆ, ಹೆಂಗ್ ಆಗ್ತದೆ ಈ ವರ್ಷ ಮಾರ್ಕೆಟ್?
ಈ ವರ್ಷ ಒಳ್ಳೆ, ಈಗ ಯುಗಾದಿ ಮೊದ್ಲೆಲ್ಲ ಸ್ವಲ್ಪ ರೇಟ್ ಕಡಿಮೆ ಇತ್ತು. ಯುಗಾದಿ ಒಂದು ಹತ್ತು ದಿನ ಇದ್ದಂಗೆ ರೇಟ್ ಸ್ಟಾರ್ಟ್ ಆಗೈತೆ.
ಹ್ಮ್ ಹ್ಮ್ ಒಳ್ಳೆ ರೇಟ್ ಐತೆ.
ಒಳ್ಳೆ ರೇಟ್ ಐತೆ. ಹ್ಮ್ ಒಳ್ಳೆ ಕೆಜಿ ಇನ್ನೂರು ರೂಪಾಯಿ ಮೇಲೆ, ಇನ್ನೂರ ಐವತ್ತು ಮುನ್ನೂರು ರೂಪಾಯಿವರೆಗೂ ಐತಿ ಈಗೆಲ್ಲ.
ಹಾ ಹ್ಮ್ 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 ಓಕೆ.
ಯುಗಾದಿ ಯುಗಾದಿಯಾಗ ಇನ್ನೂರು ಇನ್ನೂರ ಐವತ್ತು, ಈಗ ಇನ್ನೂ ಜಾಸ್ತಿ ಆಗೈತೆ.
ಹಾ ಇನ್ನು ಜಾಸ್ತಿ ಆಗೈತೆ.
ಹ್ಮ್
ಓಕೆ ಅಣ್ಣ, ನಿಮ್ಮ ನರ್ಸರಿಯಲ್ಲಿ ನಮ್ಮ ಲೋಕಲ್ ಬಿಟ್ಬಿಟ್ಟು ಹೊರಗಡೆ ಜಿಲ್ಲೆಯವರು ಬಂದು ತಗೊಂಡ್ ಹೋಗ್ತಾರ?
ಹ್ಮ್ ಹೊರಗಡೆ ಜಿಲ್ಲೆಯವರು ಬರ್ತಾರೆ.
ಎಲ್ಲೆಲ್ಲಿಂದ ಬಂದು ತಗೊಂಡ್ ಹೋಗ್ತಾರ?
ಎಲ್ಲ ಕಾಂಟ್ಯಾಕ್ಟ್ ನಮಗೆ ಬೆಳಗಾವಿ ಇಡೀ ಸ್ಟೇಟ್ ಕರ್ನಾಟಕದಾಗ ಎಲ್ಲ ಕಡೆಯಿಂದಲೂ ಬರ್ತಾರೆ.
ಎಲ್ಲ ಕಡೆಯಿಂದ ಬಂದು ತಗೊಂಡ್ ಹೋಗ್ತಾರೆ.
ಹ್ಮ್
ಆ ಸೇವಂತಿಗೆ ಜಾಸ್ತಿ ನಮ್ಮ ಚಿತ್ರದುರ್ಗದಲ್ಲೆಲ್ಲ ಬೆಳೆದು, ಇಲ್ಲಿ ಸರೌಂಡಿಂಗ್ ಅಲ್ಲೇ ನಮ್ ದುರ್ಗನೇ ಜಾಸ್ತಿ, ಎಲ್ಲ ಕಡೆನೂ ಹಾಕ್ತಾ ಇದಾರೆ.
ಹಾ ಇಲ್ಲೇ ಸರೌಂಡಿಂಗ್ ಜಾಸ್ತಿ. ಈಗ ಒಬ್ಬರು ನೋಡ್ಕೊಂಡು ಒಬ್ರು ಎಲ್ಲಾ ಕಡೆ ಬೆಳೀತದಾರ ಅಲ್ಲಿ. ಹ್ಮ್
ಹಾ ಓಕೆ ಅಣ್ಣ, ಸೇವಂತಿಗೆ ಒಂದು ಹಾಕ್ತಿವಿ, ಬೆಳೆ ಹಾಕ್ತಿವಿ ಅಂತಂದ್ರೆ ಆ ಒಂದ್ ವರ್ಷದಲ್ಲಿ ಒಂದು ಒಂದ್ ಹೊಲದಲ್ಲಿ ಒಂದ್ ಬೆಳೆ ತಗೊಂಡು ಕ- ಖಾಲಿ ಬಿಡ್ಬೇಕಲ್ವಾ?
ಹ್ಮ್ ಇಲ್ಲ, ಭೂಮಿ ಫಲವತ್ತಿದ್ರೆ ಒಂದ್ ಎರಡು ಬೆಳೆ ತಗೋಬಹುದು. ಗೊಬ್ಬರ ಮಣ್ಣು ಹೊಡೆದ್ರೆ, ಗೊಬ್ಬರ ಹೊಡೆದಿದ್ರೆ ಒಂದ್ ಬೆಳೆ ಆದ್ಮೇಲೆ ಇನ್ನೊಂದ್ ಬೆಳೆನೂ ಬೆಳ್ಕೋಬಹುದು.
ತಗೋಬಹುದು. ಹಾ ಹಾ ಬೆಳ್ಕೋಬಹುದು.
ಹ್ಮ್ ಹ್ಮ್ ಹೊಲ ಫಲವತ್ತು ಮಾಡ್ಬೇಕು.
ಮೇನ್ ಹೊಲ ತಾಕತ್ತಿರ್ಬೇಕು. ಹಾ ಓಕೆ ಅಣ್ಣಾರೇ, ನಿಮ್ದು ನರ್ಸರಿ ಯಾವ ಟೈಮಿಂಗ್ಸ್ ಇರುತ್ತೆ? ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಬೆಳಗ್ಗೆ ಎಂಟರಿಂದ ಎಂಟು ಯಾವ ಥರ?
ನಾವು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರೂವರೆ ಇಲ್ಲಿ ಇರ್ತೀವಿ.
ಸಂಜೆ ಆರರವರೆಗೂ ಇಲ್ಲೇ ನರ್ಸರಿಯಲ್ಲಿ ಇರ್ತೀರಾ? ಆ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಬೆಳಗ್ಗೆ ಎಂಟರಿಂದ ಎಂಟು ಯಾವಾಗ ಕಾಂಟ್ಯಾಕ್ಟ್ ಮಾಡಿದ್ರು ಹೇಳ್ತೀರಾ.
ಹ್ಮ್ ಹೇಳ್ತೀವಿ.
ಆಮೇಲೆ ಬಂದವ್ರಿಗೆ ನೀವು ಯಾವ ತರ ಬೆಳೆಯೋದು ಅಂತಾನು ಹೇಳ್ತೀರಾ, ಹೊಸಬ್ರು ಯಾರು ಇದ್ರೆ.
ಹಾ ಹೇಳ್ಕೊಳ ಅದನ್ನೇ ಹೇಳ್ತೀವಿ.
ಓಕೆ, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾರು ರೋಗದ ಏನಾರು ಸಮಸ್ಯೆ ಇದ್ರೂ ಅಡ್ವೈಸ್ ಮಾಡ್ತೀರಾ?
ಹಾ ವ್ಯಾಟ್ಸಪ್ ಹಾಕಿದ್ರೆ ಅವ್ರು ಇಂಥದ್ದೇ ಮೆಡಿಸಿನ್ ಹೊಡೀರಿ ಅಂತ ನಾವು ಅನುಭವದ ಮೇಲೆ ಹೇಳ್ತೀವಿ ಅಷ್ಟೇ.
ಹಾ ಓಕೆ ಅಣ್ಣ, ನೀವು ಈ ವರ್ಷ ಬೇಸಿಗೆಯಲ್ಲಿ ಸೇವಂತಿಗೆ ಹಾಕಿರ್ಲಿಲ್ವಾ?
ಹಾಂ ಹಾಕಿದ್ವಿ ಸೆಂಟೆಲ್ಲ.
ಹಾ, ಎಷ್ಟು ಎಕರೆಗೆ ಹಾಕಿದ್ರಣ್ಣ?
ನಾವು ಒಂದೂವರೆ ಎಕರೆ ಅಲ್ಲಿ ಲೈಟಿಂಗ್ಸ್ ಮಾಡಿ ಹಾಕಿದ್ವಿ.
ಹಾ ಹಾ
ಅದೊಂದು ನಾಲ್ಕು ಲಕ್ಷ ಆಯ್ತು, ಅದು ಯುಗಾದಿಗೆ ಕ್ಲೋಸ್ ಆಯ್ತು.
ಈಗ ಅದಕ್ಕೆ ಕ್ಲೋಸ್ ಆಯ್ತಾ?
ಹ್ಮ್ ಇಲ್ಲೊಂದು ಎರಡು ಎಕರೆ ಐತಿ.
ಹಾ ಈಗ ರೆಡಿ ಆಯ್ತಾ? ಇನ್ನು ಬರ್ಬೇಕಣ್ಣ?
ಹ್ಮ್ ಇನ್ನು ಬರ್ಬೇಕು, ಇನ್ನು ಮಗ್ಗಿನ ಮೇಲೆ ಐತೆ.
ಓಕೆ ಅಣ್ಣ, ಇತ್ತೀಚೆಗೆ ನಾವು ಲೈಟಿಂಗ್ಸ್ ಮಾಡೋದನ್ನ ಜಾಸ್ತಿ ನೋಡ್ತಾ ಇದೀವಿ.
ಹ್ಮ್
ಲೈಟಿಂಗ್ಸ್ ಮಾಡೋ ಉದ್ದೇಶ ಏನು, ಲೈಟಿಂಗ್ಸ್ ಮಾಡೋಕೆ ಖರ್ಚು ಎಷ್ಟಾಗುತ್ತೆ, ಲೈಟಿಂಗ್ಸ್ ಮಾಡೋ ಬೆಳವಣಿಗೆ ಅಂತ ಕೆಲವು ಯಾರೋ ಹೇಳಿದ್ ನೆನಪಾಯ್ತು.
ಹ್ಮ್ ಹ್ಮ್
ಓಕೆ, ಲೈಟಿಂಗ್ಸ್ ಮಾಡೋದಕ್ಕೆ ಖರ್ಚು, ಉದ್ದೇಶ ಯಾವ ತರ ಉಪಯೋಗ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ಲೈಟಿಂಗ್ ಮಾಡೋ ಉದ್ದೇಶ ಏನಂದ್ರೆ ಈಗ ಬೇಸಿಗೆಗೆ ಹೂವು ಹಿಂಗಾರಿಗೆ ಬೆಳಿತೀವಲ್ಲ, ಅವು ಇಳುವರಿ ಬರಲ್ಲ.
ಹ್ಮ್ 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 ಹ್ಮ್
ಲೈಟಿಂಗ್ಸ್ ಮಾಡಿದ್ರೆ ಈ ಒಂಬತ್ತನೇ ತಿಂಗಳಿಂದ ನೈಟು ಜಾಸ್ತಿ ಇರುತ್ತೆ, ಹಗಲು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್
ಲೈಟ್ ಬಿಟ್ರೆ ಹಗಲಿಗೆ ಬೆಳಕಿಗೆ ಅದು ಬೆಳವಣಿಗೆ ಜಾಸ್ತಿ ಆಗುತ್ತೆ, ಮಗ್ಗು ಕಟ್ ಬೇಗ ಮಗ್ಗು ಕಟ್ಟಲ್ಲ.
ಬೆಳವಣಿಗೆ ಚೆನ್ನ. ಓಕೆ ಹಾ ಹಾ ಹಾ
ನಾವು ಲೈಟಿಂಗ್ಸ್ ತೆಗೆದು ಅರವತ್ತು ದಿನಕ್ಕೆ ಶಾಂಪಲ್ ಹೂವು ಸಿಗುತ್ತೆ. ನಲ್ವತ್ತು ನಲವತ್ತೈದು ದಿನ ಸಸಿ ಹಾಕಿ ನಲ್ವತ್ತು ನಲವತ್ತೈದು ದಿನ ಲೈಟಿಂಗ್ಸ್ ಬಿಡಬೇಕು.
ಓಕೆ ಓಕೆ ಹಾ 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 ಓಕೆ ಒಂದ್ ಎಕರೆಗೆ ಏನ್ ಖರ್ಚು ಬರುತ್ತೆ ಲೈಟಿಂಗ್ಸ್ಗೆ?
ಒಂದು ಎಕರೆಗೆ ಮೆಟೀರಿಯಲ್ಸ್ಗೆ ಒಂದು ಇಪ್ಪತ್ತೈದು ಸಾವಿರ ಬರುತ್ತೆ.
ಓಕೆ
ಈ ಕೆ ಇ ಬಿ ಪರ್ಮಿಷನ್ಗೆ ಒಂದು ಹದಿನೈದು ಸಾವಿರ ಬೇಕು.
ಓಕೆ ಈಗ ಏನ್ ಹಾಕ್ತಿದಾರೆ ಎಲ್ಲರೂ ಕೆ ಬಿ ಪರ್ಮಿಷನ್ ತಗೊಂಡೆ ಹಾಕ್ ಅದಕ್ಕೆ ಎಷ್ಟಾಗುತ್ತೆ ಪರ್ಮಿಷನ್ಗೆ?
ಹಾಂ ಹಾಂ ಕೆ ಇ ಬಿ ತಾಂಡೆ ಹಾಕ್ಬೇಕು. ಅದು ಅವರು ಬಲ್ಬ್ ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಅದಕ್ಕೆ ಎಷ್ಟು ಫೀಸ್ ಅಂತಿದ್ಯಾ?
ಹ್ಮ್ ಹ್ಮ್, ಜಾಸ್ತಿ ಬಲ್ಬ್ ಆದ್ರೆ ಜಾಸ್ತಿ ಕಟ್ಸ್ಕೊಂತಾರೆ.
ಓಕೆ
ಕಡಿಮೆ ಒಂದು ಕಡಿಮೆ ಒಂದು ಎಕರೆಗೆ ಅಂದ್ರೆ ಒಂದು ಹದಿನೈದು ಸಾವಿರ ಅಂತ ಒಂದೇ ಬರುತ್ತೆ.
ಹಾ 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 ಓಕೆ ಓಕೆ ಲೈಟಿಂಗ್ಸ್ ಹಾಕಿ ಬೆಳೆಯೋದ್ರಿಂದ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಹಾ, ಇಳುವರಿ ಜಾಸ್ತಿ ಬರುತ್ತೆ. ಈಗ ವ- ಹಂಗೆ ಓಪನ್ ಬೆಳೆಯೋದಕ್ಕೂ ಲೈಟಿಂಗ್ಸ್ ಹತ್ತು ಪಟ್ಟು ಇಳುವರಿ ಬರುತ್ತೆ.
ಹಾ ಓಕೆ, ವೈಲ್ಡ್ ಆಗಿ ಗಿಡ ಬೆಳೆಯುತ್ತೆ ಚೆನ್ನಾಗಿ, ಮೊಗ್ಗು ಅದು ಎಲ್ಲ ರಂಬೆ.
ಹ್ಮ್ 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 ವೈಡ್ ಗಿಡ ಮಾಡಿ ಜಾಸ್ತಿ ಮೊಗ್ಗು ಹಿಡಿತತಿ.
ಹಾ
ಇದು ಲೈಟಿಂಗ್ ಹಾಕ್ಸ್ ಹಾಕ್ಸ್ತಾ ಹಿಡಿದು ನೂರು ಹಿಡಿದ್ರೆ ಇದು ಸಾವಿರ ಮೊಗ್ಗು ಹಿಡಿತತಿ, ಆ ಥರ.
ಹಾ ಓ ಹಂಗೆ. ಹಾ ಹಾ ಓಕೆ. ಈಗ ಲೈಟಿಂಗ್ಸ್ ಅಣ್ಣ ನಿಮ್ಮೂರ್ ಕಡೆ ಶುರು ಮಾಡಿ ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ?
ಈಗ ನಮ್ಮೂರಾಗ ಒಂದ್ ಎರಡು ಎರಡು ವರ್ಷದಿಂದ ಮಾಡ್ತದ.
ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರೆ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಡೆಗೂ ಅದು ಅಪ್ಲೈ ಆಗ್ತಾ ಐತೆ.
ಹಾ, ಎಲ್ಲಾ ಕಡೆ ಅಪ್ಲೈ.
ಹಾ, ಕಾಮನ್ ಆಗಿ ಮಾಡ್ತಾ ಇದಾರೆ ಲೈಟಿಂಗ್ಸ್ ಇಂದ. ಓಕೆ, ಇದು ಚೆಂಡು ಹೂವು ಮಾಡ್ಕೊಡ್ತೀರಲ್ಲ, ಸಿಗುತ್ತಲ್ಲ?
ಹ್ಮ್, ಚೆಂಡು ಹೂವು ಸಿಗುತ್ತೆ, ಕನಕಾಂಬರ, ಚೆಂಡು ಹೂವು ಎಲ್ಲ ಸಿಗುತ್ತೆ, ಎಲ್ಲ ಹೂವಿನ ಸಸಿನೇ ಸಿಗುತ್ತೆ.
ಹಾ ಓಕೆ. ಸ್ನೇಹಿತರೆ, ಈಗ ವಿಡಿಯೋ ನಾವು ಮುಗಿಸ್ತಾ ಇದೀವಿ ಸ್ನೇಹಿತರೆ. ಇವರಲ್ಲಿ ಮೇಜರ್ ಆಗಿ ಸೇವಂತಿಗೆ ಹೂವು ಸಿಗುತ್ತೆ, ಅದಾದ್ಮೇಲೆ ನಿಮ್ಗೆ ಚೆಂಡು ಹೂವು ಸಿಗುತ್ತೆ, ಕನಕಾಂಬರ ಸಸಿನೂ ಸಿಗುತ್ತೆ. ಮುಂಚೆನೆ ನೀವು ಆರ್ಡರ್ ಕೊಡ್ಬೇಕು. ಕನಕಾಂಬರ ಆಗ್ಲಿ, ಮಲ್ಲಿಗೆ ಆಗ್ಲಿ, ದುಂಡು ಮಲ್ಲಿಗೆ ಆಗ್ಲಿ, ಕಾಕಡ ಹೂವಿಂದಾಗ್ಲಿ ಇವ್ರ ಹತ್ರ ಸಸಿ ಸಿಗುತ್ತೆ. ನಾನು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಸ್ನೇಹಿತರೆ. ಮಂಜಣ್ಣ ಅವ್ರಿಗೂ ನೀವು ಏನೇ ಡೌಟ್ ಇದ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬರ್ಬೋದು. ಕಾಂಟ್ಯಾಕ್ಟ್ ಫೋನಲ್ಲೇ ಕೇಳ್ಕೊಂಡು ಹೆಚ್ಚಿನ ಮಾಹಿತಿ ತಗೋಬೋದು ಸ್ನೇಹಿತರೆ. ಮಂಜಣ್ಣವ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ನಮಸ್ಕಾರ ಮಂಜಣ್ಣವ್ರೆ.
ನಮಸ್ಕಾರ.